ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ದೊಣ್ಣೆ ಮೆಣಸಿನ್ಕಾಯಿ ಪಲ್ಯನ ಹೆಂಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ರೀ. ಬಹಳ ಸುಲಭವಾಗಿ ಮಾಡ್ಕೋಬೋದು ರೀ ಈ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯನ. ನಾವು ಎರಡು ರೀತಿ ಒಳಗೆ ಈ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಮಾಡ್ತೇವೆ ರೀ. ಇದು ನಾನು ತೋರಿಸಿರೋದು ರುಬ್ಬಿ ಹಾಕಿ ಮಾಡುವಂತಹ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ರೀ. ಇನ್ನೊಂದು ತುಂಬಿ ಮಾಡೋದೈತ್ರಿ, ಅಂದ್ರೆ ಮಸಾಲೆ ಪದಾರ್ಥಗಳನ್ನು ಎಲ್ಲ ಈ ಮೆಣಸಿನ್ಕಾಯಿ ಒಳಗೆ ತುಂಬಿ ಮಾಡೋದು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಹತ್ರ ಹಂಚ್ಕೊತೇನೆ ರೀ. ಈಗ ನೋಡಿರಿ, ದೊಣ್ಣೆ ಮೆಣಸಿನ್ಕಾಯಿನ ನಾನು ಚೆನ್ನಾಗಿ ಹಿಂದಿಂದ ಎಲ್ಲ ತೊಟ್ಟು ತೆಗೆದು ಹೆಚ್ಚಿಟ್ಕೊಂಡನ್ರಿ, 4 ಭಾಗ ಮಾಡಿಕೊಂಡು ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ನಾವು ಹುರ್ಕೊಳನ್ರಿ. ಇವು ಸ್ವಲ್ಪ ಮೆತ್ತಗಾಗೋವರೆಗೂ ದೊಡ್ಡ ಮೆಣಸಿನ್ಕಾಯಿನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳನ್ರಿ. ಇದು ಫ್ರೈ ಆದಮೇಲೆ ನಾನು ಇದಕ್ಕೆ ಮಸಾಲೆನ ರುಬ್ಕೊಳೋದನ್ನು ಹೇಳ್ಕೊಡ್ತಾನೆ ಬರ್ರಿ. ಈಗ ನೋಡಿರಿ, ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ನಾವು ಪೂರ್ತಿ ಇದನ್ನು ಮೆತ್ತಗಾಗಕ್ಕೆ ಬಿಟ್ಬಿಡೋಣ ರೀ. ಈಗ ಒಂದು ಮಿಕ್ಸರ್ ಬೌಲ್ ಒಳಗೆ ನಾನು ಉಳ್ಳಾಗಡ್ಡಿ ಹಾಕೊಳಕತ್ತಾನ ರೀ. ಅಷ್ಟು ದೊಣ್ಣ ಮೆಣಸಿನ್ಕಾಯಿಗೆ 2 ಸಣ್ಣ ಉಳ್ಳಾಗಡ್ಡಿ ತೊಗೊಳನ್ರಿ. ಮತ್ತು ಟೊಮೆಟೊ ಹಣ್ಣನ್ನು 2 ತೊಗೊಳನ್ರಿ. ಅಂದ್ರೆ ಇದಕ್ಕೆ ಸ್ವಲ್ಪ ಮೊಸರು ಹಾಕೋಣ ಸಂಬಂಧ ನಾನು ಟೊಮೆಟೊ ಹಣ್ಣು ಸಣ್ಣ 2 ತೊಗೊಂಡನಿ. ಮತ್ತು ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಬಿಳಿ ಎಳ್ಳು, ಮತ್ತು ಇದ್ರ ಜೊತೆಗೆ ನಾನು ಸ್ವಲ್ಪ ಶೇಂಗಾನು ಕೂಡ ಹಾಕೊತಾನೆ ರೀ. ಇದು ಕೊತ್ತಂಬರಿ ಕಾಳು ರೀ, ಇದು ಕೊತ್ತಂಬರಿ ಸೊಪ್ಪು ಬೇರೆ ಕಾಳು ಬೇರೆ ರೀ. ಇದು ಸ್ವಲ್ಪ ಜೀರಿಗೆ ರೀ. ಇವು ಹುರಿದಂತಹ ಕೊತ್ತಂಬರಿ ಕಾಳು, ಹುರಿದಂತಹ ಜೀರಿಗೆ, ಬಿಳಿ ಎಳ್ಳು, ಆಮೇಲೆ ಶೇಂಗಾ, ಇವಿಷ್ಟನ್ನು ತೊಗೊಂಡು ನಾನು ಜಿನುಗ್ನಂಗೆ ಪೇಸ್ಟ್ ಮಾಡ್ಕೊತಾನೆ ರೀ. ಪೂರ್ತಿ ಸಣ್ಣಾಗಿರ್ಬೇಕು ರೀ, ಆ ರೀತಿ ಈ ಹದದೊಳಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ನಾನು ಪೇಸ್ಟ್ ಮಾಡ್ಕೊಂಡಿದ್ದನ್ನು ತೋರಿಸ್ತಾನೆ. ಈ ಥರ ಪೇಸ್ಟ್ ಆದಮೇಲೆ ಒಗ್ಗರಣೆ ಹೆಂಗೆ ಮಾಡೋದು ಅನ್ನೋದನ್ನು ನೋಡೋಣ ಬರ್ರಿ. ನೋಡಿರಿ, ಈಗ ಈ ಕಲರ್ ಬಂದಿರ್ತೈತೆ ರೀ ಪೇಸ್ಟ್ ಆಗಿಂದ. ಹಸಿ ಹಸಿ ಉಳ್ಳಾಗಡ್ಡಿ ವಾಸನೆಯೂ ಕೂಡ ಬರ್ತಿರ್ತೈತೆ ರೀ ಅದ್ರೊಳಗೆ. ಈಗ ನೋಡಿರಿ, ನಮ್ಮ ದೊಣ್ಣೆ ಮೆಣಸಿನ್ಕಾಯಿ ಮೆತ್ತಗಾಗ್ಯಾವ್ರಿ ಹುರಿದು. ಈಗ ಒಂದು ಸತಿ ಇದನ್ನು ಕೈ ಆಡಿ ಈಗ ಇದಕ್ಕೆ ಮಸಾಲೆ ಎಲ್ಲ ಹೆಂಗೆ ಮಾಡೋದು ಅನ್ನೋ ಒಗ್ಗರಣೆ ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ಈಗ ಇದನ್ನು ಒಂದು ಪ್ಲೇಟಿಗೆ ತೆಗೆದು ಬಿಡ್ತಾನೆ ರೀ. ಇದೇ ಬಾಣಲಿ ಒಳಗೆ ನಾವು ಒಗ್ಗರಣೆ ಮಾಡೋದಂತ ತೋರಿಸ್ತಾನೆ. ಈಗ ನೋಡಿರಿ ಸ್ನೇಹಿತರೆ, ಸ್ವಲ್ಪ ಎಣ್ಣೆ ಹಾಕೋತಾನೆ. ಇದು ಎಣ್ಣೆ ಕಾದ ನಂತರ ಸಾಸ್ವೆ, ಜೀರಿಗೆ, ಮತ್ತು ಒಂದು ಸ್ವಲ್ಪ ಇದಕ್ಕೆ ಒಗ್ಗರಣೆಗೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ರೀ, ಕರಿಬೇವು, ಇಂಗು ಎಲ್ಲದನ್ನು ಹಾಕ್ಕೊತ ಹೋಗ್ತಾನೆ. ನಾವೇನು ಒಗ್ಗರಣೆ ಮಾಡ್ತೇವಲ್ಲ ಎಲ್ಲ ಪಲ್ಯಗಳಿಗೂ ಅದೇ ಥರ ಒಗ್ಗರಣೆ ಮಾಡೋದು ರೀ. ಬಟ್ ಇದಕ್ಕೆ ಮಸಾಲೆ ರುಬ್ಬಿ ಹಾಕೋದು, ದೊಣಗಾಯಿನ ಹುರ್ಕೊಳೋದು, ಇದೇ ನೋಡಿರಿ ಇದ್ರೊಳಗೆ ಇರೋಂತಹ ಸ್ಪೆಷಲ್. ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬಹಳ ಜನ ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದ ನೋಡ್ತೀರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಲಿಲ್ಲ ಅಂದ್ರೆ ನಂಗೆ ಸಪೋರ್ಟ್ ಮಾಡ್ದಂಗೆ ಆಗಲ್ಲ ನೀವು. ಪ್ಲೀಸ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ. ಈ ರೆಸಿಪಿಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ಸಲ್ಲಿ ಹೇಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ ಸ್ನೇಹಿತರೆ, ಈಗ ಉಳ್ಳಾಗಡ್ಡಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡೆ ರೀ ನಾನು. ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕ್ಕೊಂಡನಿ. ಈಗ ನಾನು ರುಬ್ಬಿ ತಯಾರಿಸಿದಂತಹ ಮಸಾಲನ್ನು ಹಾಕ್ಕೊಂಡು ಇದರಲ್ಲಿರುವ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಸಿ ವಾಸನೆ ಹೋಗೋವರೆಗೂ ನಾವು ಚೆನ್ನಾಗಿ ಕೈ ಆಡ್ತಾ ಇದನ್ನು ಬೇಯಿಸ್ಕೊಳ್ಳೋಣ ರೀ. ನೋಡಿರಿ, ಈಗ ಎಲ್ಲ ಒಗ್ಗರಣೆನೂ ಹಾಕೋಣ ರೀ. ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ನಾವು ಹುರಿದಂತಹ ದೊಣ್ಣೆ ಮೆಣಸಿನ್ಕಾಯನ್ನು ಹಾಕಿ ನಾವು ಇದನ್ನು ಪಲ್ಯ ಅಥವಾ ಗ್ರೇವಿ ಥರ ರೆಡಿ ಮಾಡ್ಕೊಳಣ ರೀ. ಈಗ ಇದಕ್ಕೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕೋತೇನೆ ರೀ.
ಅದು ಹಾಕೊಂಡ ತಕ್ಷಣ ಸ್ವಲ್ಪ ಉಪ್ಪನ್ನು ಹಾಕ್ಕೊತೀನಿ. ಈಗ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಎಲ್ಲ ಪಲ್ಯಗಳಿಗೂ ಬೇಕಾಗುವಂತಹ ಗುರಳಿನ ಪುಡಿ ಹಾಕೊಳಕತ್ತಾನ ರೀ. ನಾವು ಈ ಗುರಳಿನ ಪುಡಿ ಇಲ್ಲದೆ ಯಾವುದೇ ರೀತಿ ಪಲ್ಯ ಮಾಡೋದೇ ಇಲ್ಲರಿ. ಗುರಳಿನ ಪುಡಿನ ನಮ್ಮ ಪಲ್ಯಗಳಿಗೆ ಸ್ಪೆಷಲ್ ರೀ. ಇದು ಹಾಕೋದ್ರಿಂದ ರುಚಿನ ಬೇರೆ ಆಕತ್ರಿ. ಈಗ ನಾನು ಮಿಕ್ಸರ್ ಬೌಲಲ್ಲಿರುವ ಮಸಾಲನ್ನು ಸ್ವಲ್ಪ ನೀರಲ್ಲಿ ಕಲಸಿ ಇದಕ್ಕೆ ನೀರು ಹಾಕೊಂಡೇನಿ ರೀ. ನಿಮಗೆ ಎಷ್ಟು ಗ್ರೇವಿ ಬೇಕಾಕತ್ತೋ ಅಷ್ಟು ನೀರು ಹಾಕೋಬೋದು ನೀವು. ಭಾಳ ಟೇಸ್ಟಾಗಿರುತ್ತೆ ರೀ ಈ ಗ್ರೇವಿ. ನೋಡಿರಿ, ಈಗ ಮೊಸರನ್ನು ಸ್ವಲ್ಪ ಹುಳಿ ಇರುವಂತಹ ಮೊಸರು ಹಾಕೋಬೇಕು ರೀ. ಯಾಕಂದ್ರೆ ಟೊಮೆಟೊ ಎರಡು ಹಾಕೋಣದ್ರಿಂದ ಸ್ವಲ್ಪ ಹುಳಿ ಇರೋ ಮೊಸರು ಹಾಕೊಂಡ್ರೆ ಅದಕ್ಕೆ ಬ್ಯಾಲೆನ್ಸ್ ಆಗಿಬಿಡ್ತೈತೆ ರೀ. ದೊಣ್ಣ ಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಇರ್ತೈತಲ್ಲ ರೀ, ಇದು ಹುಳಿ ಉಪ್ಪು ಬೆಲ್ಲ ಎಲ್ಲ ಬ್ಯಾಲೆನ್ಸ್ ಮಾಡಿಬಿಡ್ತೈತೆ ರೀ. ಈಗ ನೋಡಿರಿ, ಇದಕ್ಕೆ ನಾನು ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ಕೊಂಡೆ. ಇದು ಪೂರ್ತಿ ಕುದ್ದಾದ ನಂತರ ನಾನು ಹುರಿದಂತಹ ದೊಣ್ಣೆಗಾಯಿನ ಹಾಕ್ಕೊಂಡು ನನಗೆ ಈ ದೊಣ್ಣೆಗಾಯಿ ಬೇಯೋಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಬಿಡ್ತೇನೆ ರೀ ಸ್ನೇಹಿತರೆ. ಸ್ನೇಹಿತರೆ, ಈ ಪಲ್ಯ ರೊಟ್ಟಿ, ಚಪಾತಿ, ದೋಸೆಗೂ ತಿನ್ಬೋದು. ಅನ್ನಕ್ಕಂತೂ ಕಲಸ್ಕೊಂಡು ತುಪ್ಪದ ಜೊತೆ ತಿಂದುಬಿಟ್ರೆ ಮಸ್ತ್ ಕಾಂಬಿನೇಷನ್ ರೀ. ನೀವು ಈ ಥರ ರೆಸಿಪಿನ ಮನೆಗೆ ಟ್ರೈ ಮಾಡಿರಿ. ಉತ್ತರ ಕರ್ನಾಟಕ ಸ್ಪೆಷಲ್ ಏನೇನು ಬೇಕು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ನಾನು ನಿಮ್ಮ ಜೊತೆ ವೀಡಿಯೋಸ್ನ ಹಂಚ್ಕೊತೇನೆ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿ ನನಗೆ ಸಪೋರ್ಟ್ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ಉತ್ತರ ಕರ್ನಾಟಕ ಕುಕ್ಕಿಂಗ್ ಚಾನಲ್ನ ನೀವು ಬೆಳೆಸ್ತಾ ಇರಿ ಹಾಗೂ ನನಗೆ ಸಪೋರ್ಟ್ ಮಾಡಿರಿ. ನೋಡಿರಿ ಸ್ನೇಹಿತರೆ, ಈಗ ಚೆನ್ನಾಗಿ ಪಳಪಳ ಅಂತ ನಮ್ಮ ದೊಣ್ಣ ಮೆಣಸಿನ್ಕಾಯಿ ಮತ್ತು ಮಸಾಲ ಎಲ್ಲ ಕುದ್ದು ರೆಡಿ ಆಗೈತ್ರಿ. ಈಗ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾನು ಇದನ್ನು ಒಂದು ಸರ್ವಿಂಗ್ ಬೌಲಲ್ಲಿ ತೆಗೆದು ನಮ್ಮ ಮಸಾಲ ಗ್ರೇವಿ, ದೊಣ್ಣೆಗಾಯಿ ಮಸಾಲ ಗ್ರೇವಿ ಯಾವ ಥರ ಇತ್ತು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೇನೆ ನೋಡಿರಿ. ಸ್ನೇಹಿತರೆ, ನಾವು ಬಿಳೆ ಎಳ್ಳು ಹಾಕೋದ್ರಿಂದ ಇದರಲ್ಲಿರೋ ಟೇಸ್ಟ್ ಚೆನ್ನಾಗಿರ್ತೈತೆ ರೀ, ಸ್ಮೆಲ್ಲು ಚೆನ್ನಾಗಿರ್ತೈತಿ, ರುಚಿ ಅಂತೂ ಸೂಪರಾಗಿರ್ತೈತೆ ರೀ. ಇದ್ರ ಜೊತೆ ನೀವು ಗೋಡಂಬಿನೂ ಸೇರಿಸ್ಕೋಬೋದು, ಅದು ಅಂತೂ ಇನ್ನೂ ಸೂಪರ್ ಟೇಸ್ಟ್ ಆಕೈತೆ ರೀ. ನೋಡಿರಿ, ಈಗ ನಾನು ಒಂದು ಬೌಲಿಗೆ ತೆಗೆದು ತೋರ್ಸಕತ್ತಾನಿ. ಈ ಥರ ನೀರು ಇರ್ತೈತೆ ರೀ. ಈಗ ಸದ್ಯದಾಗಿದು ಬಿಸಿ ಇರೋದ್ರಿಂದ ಆರಿಂದ ಫುಲ್ ಗಟ್ಟಿ ಗ್ರೇವಿ ಆಗ್ಬಿಡ್ತೈತೆ ರೀ. ನೋಡಿರಿ, ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿರಿ. ಉತ್ತರ ಕರ್ನಾಟಕ ಸ್ಪೆಷಲ್ನ ದಿನಾ ಮಾಡ್ಕೊಂಡು ತಿಂತೀರಿ. ಸ್ನೇಹಿತರೆ, ಈ ವಿಡಿಯೋದೊಂದಿಗೆ ನಾನು ಈ ರೆಸಿಪಿನ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ಉತ್ತರ ಕರ್ನಾಟಕ ರುಚಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರಗಳು.